ಇವಾಗ ಇಲ್ಲಿ ಬಂದಾಗಲೇ ಗೊತ್ತಾಗಿದ್ದು ಲವ್ಗಳಲ್ಲಿ ಐದು ವಿಧದ ಲವ್ಗಳನ್ನ ನಾವು ನೋಡ್ಬೋದು ಅಂತ.
ಹಾ.
ಒಂದು ಗುರುಕಿರಣ್ ಲವ್, ಇನ್ನೊಂದು ವಿನಯ್ ಲವ್, ಇನ್ನೊಂದು ನಮ್ಮ ಆರ್ಯವರ್ಧನ್ರು, ಅದಾದ್ಮೇಲೆ ನಮ್ಮ ನಿರಂಜನ್ ಲವ್, ಜೊತೆಗೆ ನಮ್ಮ ಲವ್.
ನಿರಂಜನ್ನ ಕರಿತೀನಿ.
ಸೊ ನಮ್ದು ಲವ್ ಬಗ್ಗೆ, ನಮ್ಮ ಪ್ರೀತಿ ಬಗ್ಗೆ ಬಿಗ್ ಬಾಸ್ ಅಲ್ಲೆಲ್ಲ ನೋಡಿರೋದ್ರಿಂದ ಸೊ ಅದನ್ನೇನು ಜಾಸ್ತಿ ಹೇಳೋದು ಏನು ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ಲವ್ ಜಸ್ಟ್ ಹೊರಗಡೆ ಜನರು ಮೆಚ್ಕೋತಾರೋ ಇಲ್ವೋ ಅನ್ನೋದಕ್ಕೋಸ್ಕರ. ಲವ್ ಅನ್ನ ಮೀರಿ ಏನಿದೆ ಅಂತಂದ್ರೆ, ಈಗ ನಾನು ಯಾವಾಗಲೂ ಹೇಳ್ತೀನಿ, ಬಿಗ್ ಬಾಸ್ ಅಲ್ಲಿ ಅದನ್ನ ಹೇಳಿದೆ ನಾನು, ಒಂದು ಹೆಣ್ಮಗಳು ಪಾಪ ಅವ್ರ ತಂದೆ ತಾಯಿಗಳು ಬಹಳ ಪ್ರೀತಿಯಿಂದ ಸಾಕಿರ್ತಾರೆ, ಸಾಕಿ ನಮ್ಮ ಕೈಗೆ ಅವ್ರನ್ನ ಕೊಡ್ತಾರೆ. ಜವಾಬ್ದಾರಿನ ನಮ್ಮ ಕೈಗೆ ಕೊಟ್ಟಾಗ ಅದನ್ನ ಲವ್ ಮಾಡ್ತೀವೋ ಮಾಡಲ್ವೋ ಗೊತ್ತಿಲ್ಲ, ಸಾಯೋವರೆಗೂ ಅವ್ರ ಕೈ ಬಿಡ್ದಂಗೆ ಜೊತೆಲಿ ಇಟ್ಕೊಂಡು ಬದುಕಬೇಕು. ಇದು ನನ್ನ ಪ್ರಕಾರ ಲವ್ಗಿಂತ ಇದು ವೆರಿ ಇಂಪಾರ್ಟೆಂಟ್ ಅಂತ ಅನ್ಸಿತ್ತು. ಆ ಭಾಳ ಖುಷಿ ಆಯಿತು ಇವರು ನಮ್ಮ ಹೈಕಮಾಂಡ್ ಆಗಿ ನಮ್ಗೆ ಸಿಕ್ಕಿದ್ದು. ಆ್ಯಂಡ್ then ರೂಪೇಶ್ ಬಗ್ಗೆ ಹೇಳಬೇಕು ಅಂದರೆ, ನಾನು ರೂಪೇಶ್ ಅವರು ಎಂಥ ಒಬ್ಬ ಅದ್ಭುತವಾದ ವ್ಯಕ್ತಿತ್ವ ಅನ್ನೋದು ನೂರು ದಿನ ನಮಗೂ ಅವ್ರಿಗೂ ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಅಷ್ಟೇ. ನಾಲ್ಕೂವರೆಗೆ ನಾವು ಬಂದೋ, ಐದು ಗಂಟೆಗೆ ಅವ್ರು ಬಂದರು. ಬಟ್ ಅವ್ರು ಬರ್ತಾ ಕಪ್ ತಂದರು. ಬಟ್ ಖುಷಿ ವಿಚಾರ ಏನು ಅಂದರೆ, ಜನ ಅಷ್ಟು ಮೆಚ್ಕೊಂಡ್ರು. ರೂಪೇಶ್ ಅವರು ಅವ್ರದ್ದು ಮೊದಲನೇ ಸಿನಿಮಾ, ಅವರು ತುಂಬ ಮಾತಾಡ್ತಾ ಇದ್ರು ಒಳಗಡೆ ಒಳಗಡೆ ಇದ್ದಾಗ. ಬಟ್ ಇಲ್ಲಿ ಎಷ್ಟು ಚೆನ್ನಾಗಿ ಹಾಡು, ತುಂಬ ಕಾತರದಿಂದ ಕಾಯ್ತಾ ಇದ್ವಿ. ತುಂಬ ಒಳ್ಳೆ ವ್ಯಕ್ತಿತ್ವ, ತುಂಬ ಸುಮ್ಮನೆ ಹೇಳ್ಬೇಕು ವೇದಿಕೆ ಮೇಲೆ ಅಂತಂತಲ್ಲ, ನಾನು ಭಾಳ ಅಪರೂಪ ನಿಮ್ಮಂಥ ವ್ಯಕ್ತಿತ್ವ ನೋಡಿದ್ರು ರೂಪೇಶ್. ತಮ್ಗೆ ಒಳ್ಳೇದಾಗ್ಲಿ. ಜೊತೆಗೆ ನಮ್ಮ ಗುರೂಜಿಯವರು ಇಲ್ಲೊಂದು ದೋಸೆ ಹಾಕ್ಬೇಕಿತ್ತು, ಅಷ್ಟ್ರಲ್ಲಿ ಯಾರೋ ಸೌಂಡ್ ಬಾಕ್ಸಲ್ಲಿ ಹಾಕ್ಬಿಟ್ರು. ಹಾಗಾಗಿ ರೂಪೇಶ್ ಅವರು ಮತ್ತೆ ನಮ್ಮ ಗುರೂಜಿಯವ್ರದ್ದು ನಮ್ಮದು ಒಂದು ಪ್ರೀತಿಯ ಸಂಬಂಧ, ಹಾಗಾಗಿನೇ ಇವತ್ತು ಇಲ್ಲಿ ಬರೋದಕ್ಕೆ ಸಾಧ್ಯವಾಗಿದೆ. ವಿನಯ್ ಅವರೇ, ತುಂಬಾ ಖುಷಿ ಆಯ್ತು ನಿಮ್ಮಿಬ್ಬರ ಬಾಂಡಿಂಗ್ ನೋಡಿ. ನಿಮ್ಮನ್ನ ದೇವರು ಚೆನ್ನಾಗಿಟ್ಟಿರ್ಲಿ. ಮಕ್ಕಳು ಎಷ್ಟು ಬೇಕಾದ್ರೂ ಆಗ್ಲಿ, ಹೆಂಡ್ತಿ ಒಬ್ಬರೇ ಇರಲಿ. And then Gurukiran sir, thank you sir. ಇವತ್ತು ನಿಮ್ಮನ್ನ ನೋಡಿದ್ದು, ನಾವು ಫಸ್ಟ್ ನಿಮ್ಮನ್ನ ನೋಡಿದ್ದು ನಿಷ್ಕರ್ಷದಲ್ಲಿ. ಆ, ಅಲ್ಲಿ ಪ್ರಾಬಲಿ ನಿಮಗ್ ಬಾರಿಸ್ತಾರೆ, ಆದ್ರೆ ನೀವು ಆಮೇಲೆ ಇಡೀ ಕರ್ನಾಟಕಕ್ಕೆ ಬಾರಿಸಿದ್ರಿ ಮ್ಯೂಸಿಕ್ನ. ಸೊ ಹಾಗಾಗಿ thank you sir. ನಿಮ್ಮ ಇಬ್ರು ಒಂದು ನಾವು ಟಿ ವಿಲಿ ನೋಡ್ತಾ ಇದ್ದು, ಇವತ್ತು ವೇದಿಕೆ ಮೇಲೆ ನೋಡಿದ್ದಕ್ಕೆ ಬಹಳ ಖುಷಿ ಆಯ್ತು. ನಿರಂಜನ್, ನೆಕ್ಸ್ಟ್ ನೀವೇನ್ ಮಾತಾಡ್ತೀರ ಅಂತ ಕೇಳ್ಕೊಂಡು ಆಮೇಲೆ ಹೋಗ್ಬೇಕಾದ್ರೆ ಮಾತಾಡ್ತೀನಿ. ಹಾಗಾಗಿ ನಿಮಗೂ ನಿಮ್ಮ ಮನೆಯವ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ, ರೂಪೇಶ್ ಅವ್ರಿಗೂ ಒಳ್ಳೇದಾಗ್ಲಿ, ಮೇಡಮ್ ನಿಮ್ಗೂ ಒಳ್ಳೇದಾಗ್ಲಿ.
Thank you.
ಆಮೇಲೆ ಯಾರೆಲ್ಲ ಇಲ್ಲಿ ಬಂದಿದ್ದಾರೆ, ಜೊತೆಗೆ ಸ್ನೇಹಿತರು, ನಮ್ಮ ಬಿಗ್ ಬಾಸ್ ಕುಟುಂಬದವ್ರು ಹಾಯ್ ಸ್ನೇಹಿತಿದ್ದಾರೆ, ಆಮೇಲೆ ಇನ್ನೂ ತುಂಬಾ ಜನ ಹಾಡುಗಾರಿದ್ದಾರೆ, ಹಾಗೂ ಮಾಧ್ಯಮ ಮಿತ್ರರು, ನಿಮ್ಮೆಲ್ರಿಗೂ ನಾನು ಸ್ವಾಗತ ಕೋರ್ತಾ ಇದ್ದೀನಿ. ಆಮೇಲೆ ವಿಶೇಷವಾಗಿ ಈ ಜೈ ಅನ್ನೋ ಶಬ್ದ ನಮಗ್ ಬಹಳ ಹತ್ತಿರದಲ್ಲಿ ಕನೆಕ್ಟ್ ಆಗುತ್ತೆ. ನಾವು ಹೆಚ್ಚಾಗಿ ಒಂದು ಸಂಘ ಸಂಘ ಸಂಸ್ಥೆ ಹೆಸರು ಹೇಳ್ದಾಗ್ಲೂ ಈ ಪದ ಲಾಸ್ಟಲ್ಲಿ ಬರುತ್ತೆ, ಯಾವ್ದಾದ್ರು ವ್ಯಕ್ತಿ ಹೆಸರು ಹೇಳ್ದಾಗ್ಲೂ ಲಾಸ್ಟಲ್ಲಿ ಬರುತ್ತೆ, ನಾವು ನಮ್ಮ ಭಾರತ ಮಾತೆ ಹೆಸರು ಹೇಳ್ದಾಗ್ಲೂ ಕಡೆಯಲ್ಲಿ ಬರುತ್ತೆ, ನಮ್ಮ ಕನ್ನಡ ನಾಡು ನುಡಿ ಯಾವುದೇ ವ್ಯಕ್ತಿ ಹೆಸರು, ರಾಜಕಾರಣಿ ಹೆಸರು ಏನೇ ಹೇಳಿ ಅಂತಿಮವಾಗಿ ಬರೋ ಶಬ್ದ ಜೈ.
ಜೈ.
ಅಂದ್ರೆ ಎಲ್ಲದಕ್ಕೂ ಬಳಸೋದು ಜೈ ಅಂತಂತ ಹೇಳಿ ನಾವು ಬಳಸ್ತೀವಿ. ಆದ್ರೆ ಇವತ್ತು ಜೈಗೆ ನಾವೆಲ್ಲರ ಸೇರಿ ಜೈ ಅಂತ ಹೇಳಬೇಕಾಗಿದೆ. ಸೊ ಅಂತ ಒಂದು ಅಪರೂಪವಾದಂತ ಸನ್ನಿವೇಶ ಇವತ್ತು ರೂಪೇಶ್ ಶೆಟ್ಟಿ ಅವರು ಬಹಳ, ನಾನು ಆಗಲೇ ಹೇಳಿದೆ, ತುಂಬಾ ಪಾಸಿಟಿವ್ ಇದೆ, ತುಂಬಾ ಎನರ್ಜಿ ಇದೆ ಜೈ ಅಂತ ಹೇಳಿ. ನನಗೆ ಭರವಸೆ ಇದೆ, ಕನ್ನಡದ ತುಂಬಾ ಫಿಲ್ಮ್ಸ್ ಹಿಟ್ ಆಗ್ತಾ ಇದೆ ಈಗ ಈ ವರ್ಷದಲ್ಲಿ. ಅದರಲ್ಲಿ ನಮ್ಮ ಮುಂದಿನ ನವೆಂಬರ್ ಹದಿನಾಲ್ಕನೇ ತಾರೀಕು ಲವರ್ಸ್ ಡೇನಾ ಇಲ್ಲ ಚಿಲ್ಡ್ರನ್ಸ್ ಡೇ,
ನಿಮ್ಗೆ ಯಾವ ಡೇ ಬೇಕು?
ಕರೆಕ್ಟಾಗಿ ಅದ್ ಹೆಂಗು ದೇವ್ರು ಇಟ್ಟಿದನು, ಲವರ್ ಡೇಗೆ ಕರೆಕ್ಟಾಗಿ ಒಂಬತ್ತನೇ ತಿಂಗಳಿಗೆ ಚಿಲ್ಡ್ರನ್ ಡೇ ಇರೋದು. ಅದು ಹೆಂಗೆ ಅಂತ ನಮ್ಗೆ ಅರ್ಥ ಆಗಿಲ್ಲ. ಬಟ್ ಇರ್ಲಿ, ಅವತ್ತು ಚಿಲ್ಡ್ರನ್ಸ್ ಡೇ ದಿನ ಅವತ್ತು ಚಿತ್ರ ಬಿಡುಗಡೆ ಆಗ್ತಾ ಇದೆ. ಒಬ್ಬ ಕನ್ನಡಿಗನಾಗಿ ನಾನು ನಮ್ಮ ಚಿತ್ರ, ಅದು ನಮ್ಮ ಹುಡುಗನ ಚಿತ್ರ ಯಶಸ್ವಿ ಆಗ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಏನಾದ್ರು ಇದೆಯಾ?
ಈಗಿದೆ ವಾಣಿ ಅವ್ರು ಮಾತಾಡೋದೇ ಬಾಕಿ ಇದೆ.
ಏ, ನಾನು ಜಾಸ್ತಿ ಮಾತಾಡಿ ಎಂತ ಮಾತಾಡೋದು?
ಏ ಮಾತಾಡಿ ಮೇಡಮ್ ನೀವು ಎಂತದಾದ್ರು.
ನನ್ನ ತಮ್ಮ ಒಳ್ಳೆ ಪ್ಲಾಟ್ಫಾರ್ಮ್ ಸಿಕ್ಕಿದೆ. ಮೋರೋವರ್ ನನಗೆ ಅಣ್ಣ ತಮ್ಮ ಯಾರೂ ಇಲ್ಲದೆ ಇರೋವಾಗ ಬಿಗ್ ಬಾಸ್ನಲ್ಲಿ ಅಕ್ಕ ನಾನು ಇದೀನಿ ನಿನಗೆ ಅಂತೇಳಿ ಅವತ್ತಿಂದ ಇವತ್ತಿನವರೆಗೂ ನನ್ನ ಆಗು ಹೋಗುಗಳು ಅದು ಇದು ಫೋನ್ ಮಾಡಿ ಅವಾಗವಾಗ ನನ್ನ ಹೆಂಗಿದ್ದೀರ ಅಕ್ಕ, ಹೆಂಗ್ ನೋಡ್ಕೊಳ್ತಾ ಇದಾರೆ, ಏನಾದ್ರು ಒಂಚೂರು ಇದ್ರೆ ಹೇಳಿ, ನಾನು ಇದ್ದೀನಿ ನಿಮ್ಮ ಹಿಂದೆ ಅಂತ ಹೇಳೋ ಒಂದೇ ಒಂದು ಏಕೈಕ ಜೀವ ಅಂದ್ರೆ ಅದು ನನ್ನ ತಮ್ಮ ಒಬ್ಬರೇ.
Don't worry.
ಸೊ ಅವರಿಗೆ ಒಳ್ಳೇದಾಗಬೇಕು. ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆದ್ರೆ ನಮಗೂ ಪವರ್ ಸ್ವಲ್ಪ ಜಾಸ್ತಿ ಸಿಗತ್ತೆ. ನನ್ನ ತಮ್ಮ ಇದ್ದಾನೆ ಹಿಂದ್ಗಡೆ, ಬಾ- ಬಾಲ ಬಿಚ್ಚಕ್ಕಾಗಲ್ಲ ಅಂತ. ಸೊ ಅದಕ್ಕಾದ್ರೂ ಅವ್ನು ಒಳ್ಳೆ ಮಟ್ಟಕ್ಕೆ ಬೆಳಿಬೇಕು, ದೊಡ್ಡ ಮಟ್ಟಕ್ಕೆ ಬೆಳಿಬೇಕು. ನನ್ನ ಆಸೆ, ಕನಸು ಹಾಗೂ ನನ್ನ ಹಾರೈಕೆ ಸದಾ ಅವ್ರ ಜೊತೆಗಿರ್ತದೆ. ಆಲ್ the best, ಇಡೀ ಟೀಮ್ಗೆ ಆಲ್ the best. ತುಂಬ ಚೆನ್ನಾಗಿದೆ. Thank you very much for inviting us.
ಬಾಲ ಏನಾದ್ರು ಬೆಳೆದಿದೆಯಾ ಇಲ್ಲಿ? ಇಲ್ಲ ಇಲ್ಲ ಅಲ್ಲ, ಬಾಲ ಬೆಳೆದ್ರೆ
ನೀವೇ ಕಟ್ ಮಾಡಿದಾರೆ ತಮ್ಮ ಬಂದ ಮೇಲೆ, ತಮ್ಮ ಇದ್ದಾನೆ ಹುಷಾರ್ ಅಂತ.
thank you. ಎಸ್, ಒಳ್ಳೇದಾಗ್ಲಿ. Thank you.
Sir ಇವಾಗ ಆಯ್ತು, ಓಕೆ ಎಲ್ಲ ಹೇಳಿದ್ರಿ. ಬಟ್ ಮೇಡಮ್ಗೋಸ್ಕರ ನೀವು ಸಿಕ್ಕಾಪಟ್ಟೆ ಒಳ್ಳೆ ಮಿಮಿಕ್ರಿ ಮಾಡ್ತೀರಾ ಅಂತ ಗೊತ್ತು ನಮ್ಗೆ. ಯಾವ್ದಾದ್ರು ನಿಮ್ ಫೇವ್ರೆಟ್ ಆಕ್ಟರ್ ಅಥವಾ ನಿಮ್ದು ನಿಮ್ ಫೇವ್ರೆಟ್ ವಾಯ್ಸ್ ಏನಾದ್ರು ಮಾಡ್ಯುಲೇಷನ್ ಮಾಡಿ ಮೇಡಮ್ಗೆ ಒಂದು ಪ್ರಪೋಸ್ ಮಾಡೋದಾದ್ರೆ ಹೆಂಗ್ ಮಾಡ್ತೀರಾ?
ಬಂಧುಗಳೇ, ಇವತ್ತಿನ ಈ ಸಂದರ್ಭದಲ್ಲಿ ನನ್ನ ಮನೆಯವರು ನಮ್ಮ ಎದುರುಗಡೆ ನಿಲ್ಸತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲಿಗೆ ಹೇಳಿಕ್ಕೆ ಇಷ್ಟಪಡ್ತೀನಿ.
ಆಯ್ತಾಯ್ತು,
ಬಂಧುಗಳೇ, ಯಾವುದೇ ಕಾರಣಕ್ಕೂ ಅವರನ್ನ ಕಡೆಯವರೆಗೂ ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ.
Thank you, amazing, ಸಖತ್ತಾಗಿ ಹೇಳಿದ್ರಿ.
ಎಸ್, ಧನ್ಯವಾದಗಳು. ಒಳ್ಳೇದಾಗ್ಲಿ ಎಲ್ರಿಗೂ, ಒಳ್ಳೇದಾಗ್ಲಿ.
Thank you, thank you Vani ಅವರೇ.
ಆ ಒಂದ್ ಚಪ್ಪಾಳೆ. Thank you.
ಬರ್ಲಿ ಚಪ್ಪಾಳೆ.